ಇದೆ. ಯಾರು rashid muthya, ಯಾರು ಅವ್ರ ಎಜುಕೇಷನ್ ಮಾಡಿದಾರಾ ಏನು ಅನ್ನೋದು, ನಿಮ್ಮ ಎಜುಕೇಷನ್ನು ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳಿ
ಸರ್. rashid muthya ಅಂತಂದ್ರೆ ನಾನೇ ರೀ. ಮುತ್ಯ ಅನ್ನೋದು ಕೊಟ್ಟಿದ್ದು ಬಿರುದು ನನ್ನ ಭಕ್ತ ಜನಸಾಗರ. ಒಬ್ಬ ಮರ್ಯಾದೆ, ಒಂದು ಗುರುಗಳಿಗೆ ಕೊಡುವಂಥದ್ದು ಮುತ್ಯ ಅನ್ನೋದು ಒಂದು ಶಬ್ದ. ಒಬ್ಬರು
ಸರ್. ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಚಾರುಂಡಿ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇರೋದು rashid muthya ಅವರ ಬಗ್ಗೆ. ನಿಮಗೆ ಅದು ವಿವಾದವೂ ಕೂಡ ಇರಬಹುದು, ಜೊತೆಗೆ ಒಂದು ರೀತಿಯಾಗಿ ಪರವೂ ಕೂಡ ಚರ್ಚೆ ಆಗ್ತಾ ಇರ್ಬೋದು. ಒಂದು ಭಕ್ತಾದಿಗಳ ಒಂದು ಸಾಮ್ರಾಜ್ಯ ಇಲ್ಲಿಗೆ ಬರ್ತಾ ಇರುತ್ತೆ, ನಿರಂತರವಾಗಿ ಭಕ್ತಾದಿಗಳು ಅವ್ರನ್ನ ನಂಬಿ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಅವರ ಆಚಾರ ವಿಚಾರ ನಂಬಿಕೆ, ಅವ್ರು ಕೊಡ್ತಾ ಇರತಕ್ಕಂಥ ಸಲಹೆಗಳು ವಿವಾದಕ್ಕೆ ಈಡಾಗ್ತವೆ. ಹಾಗಾದರೆ ಇದೇ rashid muthya troll ಆಗ್ತಿರೋದು ಯಾಕೆ? ಅವ್ರ ವಿರುದ್ಧವಾಗಿ ವಿವಾದಗಳಾಗ್ತಾ ಇರೋದೇನು? ಜನರ ನಂಬಿಕೆಗಳು, ಭಕ್ತರ ನಂಬಿಕೆಗಳನ್ನು ಮತ್ತೆ ಗೆಲ್ತಾ ಇರೋದು ಯಾಕೆ? ಹಾಗಾದ್ರೆ ಅವ್ರು ಹೇಳಿದ್ದೆಲ್ಲವೂ ಕೂಡ ಸತ್ಯವಾಗುತ್ತಾ? ಇವತ್ತು ನಮ್ಮ ಜೊತೆಗೆ rashid muthya ಅವರಿದ್ದಾರೆ. ಅನೇಕ ವಿಷಯಗಳನ್ನು ನಾನು ಚರ್ಚೆ ಮಾಡೋದಿದೆ, Exclusive ಇಂಟರ್ವ್ಯೂ. ಯಾಕೆಂದರೆ ಆಫ್ಟರ್ ಈ ವಿವಾದ ಆದಮೇಲೆ ಮೊದಲ ಬಾರಿಗೆ ನಮ್ಮ ವಾಹಿನಿಗೆ ಅವ್ರು ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಅವರ ಜ್ಞಾನದ ಮಟ್ಟ ಎಂಥದ್ದು, ಅವ್ರು ಏನು ಎಜುಕೇಷನ್ ಮಾಡಿದ್ದಾರೆ, ಯಾಕೆ ಈ ರೀತಿಯಾಗಿ ಅವರು ಕೂಡ ಅವರೇನಾದರೂ ದೇವಾನು ಸಂಭೂತ್ರ, ಇವೆಲ್ಲವೂ ಕೂಡ ನಿಮಗೆ ಒಂದು ಕ್ಲಾರಿಟಿ ಸಿಗಲಿ ಅನ್ನೋದಕ್ಕೆ. ನೋಡಿ, ಇಲ್ಲಿ ಹಿಂದೂ ಮುಸಲ್ಮಾನ್ ಬಿಟ್ಬಿಡಿ, ಯಾಕೆಂದರೆ ಅನೇಕ ಸ್ವಾಮೀಜಿಗಳು ಈಗಾಗಲೇ ಯಾವ್ಯಾವ ರೀತಿಯಲ್ಲಿ ದೌರ್ಜನ್ಯದ ಕೇಸ್ಗಳಲ್ಲಿ ಜೈಲಿಗೆ ಹೋಗಿ ವಾಪಸ್ ಬಂದಿದ್ದಾರೆ ಅನ್ನೋದು ಕೂಡ ಕಂಡಿದ್ದೀವಿ. ಎಲ್ಲರಲ್ಲೂ ಕೂಡ ಆ ರೀತಿಯಾಗಿ ಒಂದೊಂದು ಹುಳುಕುಗಳನ್ನು ನಾವು ಕಂಡು ಬರ್ತಾನೆ ಇದ್ದೀವಿ. ಆದರೆ ಈ ವ್ಯಕ್ತಿ ಯಾರು, ಈತನ ಹಿನ್ನೆಲೆ ಏನು, ಇವರು ಪವಾಡ ಪುರುಷರಾಗಿದ್ದು ಹೇಗೆ, ಅನೇಕ ಮಾಹಿತಿಗಳನ್ನು ಇವತ್ತು ಚರ್ಚೆ ಮಾಡೋದಿದೆ. ಆರಂಭದಲ್ಲಿ ನಿಮ್ಮನ್ನು welcome ಮಾಡ್ತೀನಿ ಸರ್. ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಮೊದಲ ಬಾರಿಗೆ ನಮಗೆ ನೀವು ಸಿಗ್ತಾ ಇರೋದು ಮಾತನಾಡಬೇಕು ಅನ್ನೋ ವಿಚಾರವಾಗಿ. ಸರ್, ಅನೇಕ ವೀಕ್ಷಕರಿಗೆ ಒಂದು ಕ್ಲಾರಿಟಿ ಸಿಗಲಿ ಸರ್, rashid muthya ಯಾರು, ಅವರ ಹಿನ್ನೆಲೆ ಏನು, ಎಜುಕೇಷನ್ ಏನು ಆರಂಭದಲ್ಲಿ?
ಅಪ್ಪಾಜಿ ಅಂತ ಕರೀತಾರೆ, ಒಬ್ಬರು ದಾದಾ ಅಂತ ಕರೀತಾರೆ, ಒಬ್ಬರು ಸಾಹೇಬ್ ಅಂತ ಕರೀತಾರೆ, ಒಬ್ಬರು ಮುತ್ಯ ಅಂತ ಕರೀತಾರೆ. ನನ್ನ ಎಜುಕೇಷನ್ ಬಂದು ಈಗ BSc nursing complete ಆಗ್ಯದ ರೀ. ಈಗ BSc nursing complete ಆಗಿದೆ.
BSc nursing ಮಾಡಿದ್ರಿ, ಓಕೆ.
ಈ MSc nursing ಮಾಡ್ಬೇಕಂತೇಳಿ ವಿಚಾರ ಮಾಡ್ತಾ ಇದ್ದೀನಿ ರೀ.
MSc nursing ಮಾಡ್ತಾ ಇದ್ರಿ,
ಹೌದು ಸರ್, ವಿಚಾರ ಮಾಡ್ತಾ ಇದ್ದೀನಿ ರೀ. BSc nursing complete ಆಗಿದೆ, MSc nursing ಮಾಡ್ಬೇಕಂತೇಳಿ ವಿಚಾರ ಅದ ರೀ.
Okay okay sir. BSc nursing ಮಾಡಿದಿರಿ, MSc nursing ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಪ್ಲಾನ್ ನಡೀತಾ ಇದೆ. ನೋಡಿ, ವಿದ್ಯಾಭ್ಯಾಸ ಬೇರೆ, ಜನಸೇವೆ ಬೇರೆ. ಜೊತೆಗೆ ಈಗ ಭಕ್ತರಿಗೆ ನೀವೇ ಒಂದು ರೀತಿಯಾದಂಥ ಸಂದೇಶಗಳನ್ನು ಕೊಡ್ತಾ ಇದ್ರಿ, ಪವಾಡ ಪುರುಷ ಆಗ್ತಾ ಇದ್ದೀರಿ. ಜೊತೆಗೆ ಈಗ ನೋಡಿ, ಒಂದು ಜ್ಞಾನೋದಯ ಅನ್ನೋ ರೀತಿಯ ಕೆಲವೊಬ್ರಿಗೆ ಜ್ಞಾನೋದಯ ಆದಮೇಲೆ ಆ ಪ್ರೇರಣೆ ಬಂದ ಮೇಲೆ ಜನರಿಗೆ ಮಾರ್ಗದರ್ಶನ ಕೊಡ್ತಾರೆ, ಒಂದು ರೀತಿಯಾಗಿ ಭಕ್ತರಿಗೆ ಸಹಕಾರ ಮಾಡ್ತಾರೆ. ನಿಮಗೂ ಆ ಥರದ್ದು ಏನಾದರೂ ಈ ಜ್ಞಾನೋದಯ ಅನ್ನೋ ರೀತಿಯಾಗಿ ಏನಾದರೂ ಆಗಿದೆಯಾ?
ಜ್ಞಾನೋದಯ ಅಂದ್ರೆ ನಮ್ಮದು ವಂಶ ಪರಂಪರೆ ಹಿಡ್ದು ಸರ್.
ಹ್ಞೂ
ನಮ್ಮ ಮೊದಲು ನಮ್ಮ ಮುತ್ಯಾರಿದ್ರು, ಮುತ್ಯಾರ ಅಪ್ಪರಿದ್ರಿ, ಈಗ ನಮ್ಮ ತಂದೆಯವರು, ತಂದೆಯವ್ರು ಆದ್ಮೇಲೆ ನಾವು.
ಹ್ಞೂ
ಜ್ಞಾನೋದಯ ಅನ್ನೋದು ಮಾತೇನಂದ್ರೆ 8 ವರ್ಷದ ಹಿಂದುಗಡೆ ನಮಗೆ ಪ್ರತಿ ವರ್ಷ ಮೊಹರಂ ದೇವರು ಅಂತೇಳಿ ಪ್ರತಿ ವರ್ಷ 5 ದಿನ ಮೊಹರಂ ಆಚರಣೆ ಮಾಡ್ತಾರೆ.
ಹ್ಞೂ
ಆ ಮೊಹರಂ ದೇವ್ರೇನದ ನಮಗೆ ಫ್ಯಾಮ್ಲಿ ತಲತಲಾಂತರ ಹಿಡಿದು ಆ ದೇವ್ರು ನಮ್ಮ ಮನೇದು ಇದಿದ್ದಂಗೆ ರೀ. ಆ ದೇವ್ರ ಮೇಲೆ ನಾವು ಹೇಳಿಕೆ ಮಾಡ್ಕೋತ ಬಂದಿದ್ರಿ ಸರ್.
ಹ್ಞೂ
8 ವರ್ಷದ ಹಿಂದೆ ನನಗೆ ದೇವರ ಜ್ಞಾನೋದಯ ಆಗಿದ್ದು ಸರ್. ಆಗಿದ್ದ ತಕ್ಷಣ ನಾ ಏನು ಮಾಡಿದೆ, ನಾನು ಶಿಕ್ಷಣದ ಕಡೆಗೆ ಸ್ವಲ್ಪ ಒತ್ತಡ ಕೊಡೋದು ಚಾಲು ಮಾಡಿದೆ. ಆದ್ರೆ ಏನು ಮಾಡಬೇಕು, ಜನರ ಸೇವೆ, ಆ ದೇವ್ರ ಶಕ್ತಿ ಕರ್ಕೊಂಬಂದು ಜನರ ನಡಬರ್ ಕುಂದರ್ಸ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಆಗಮಿಸಾಕತ್ತವ್ರಿ, ಆಶೀರ್ವಾದ ಮಾಡಿ ಕಳ್ಸಾಕತ್ತೇವ್ರಿ.
ಹ್ಞೂ ಹ್ಞೂ 8 ವರ್ಷಗಳ ಹಿಂದೆ ನಿಮಗೆ ಜ್ಞಾನೋದಯ ಆಗಿದ್ದು. ಏನು ಸರ್ ಜ್ಞಾನೋದಯ ಅಂದರೆ ಯಾವ ರೀತಿಯಾದಂಥ ಅನುಭವ ನಿಮಗೆ?
ಜ್ಞಾನೋದಯ ಅಂದ್ರೆ ಸರ್ ಏನಂತಂದ್ರೆ ನಮ್ಮ ಒಬ್ಬ ಸಮಾಜದೊಳಗೆ ರೀ ಮುಸ್ಲಿಂ ಮೊಹರಂ ದೇವ್ರಿ, ಅಂದ್ರೆ ಮೊಹರಂ ದೇವ್ರಿ ಇಮಾಮ್ ಹುಸೇನ್ ರೀ. ನಮ್ಮ ದೇವ್ರ ಹೆಸರು ಇಮಾಮ್ ಕಾಶಿಮ್ ಅಂತೇಳಿ. ಆ ದೇವ್ರ ಮೊಹರಂ ದೇವ್ರ ಮೊಹರಂ ಆಚರಣೆ ಮಾಡ್ತಾರೆ, ಪಂಜಿ ಹಿಡಿತಾರೆ ಸರ್. ನಮ್ಮ ತಂದೆಯವ್ರ ಪಂಜಿ ಹಿಡಿತಿರು, ನಮ್ಮ ಅಪ್ಪರ ಪಂಜಿ ಹಿಡಿತಿರು, ಎಲ್ಲರೂ ನಮ್ಮ ಪೂರ ಫ್ಯಾಮ್ಲಿನೇ ದೇವ್ರು ಹಿಡ್ಕೊತ ಬಂದಿದ್ದಾರೆ ರೀ. ಅದಾದ್ಮೇಲೆ ನಾನು ಇದು ಮಾಡಿದ್ದು, ಇನ್ನೂ ನಾನು ದೇವ್ರು ಹಿಡ್ದಿಲ್ಲ. ಮೌಲಾ ಅಲಿ ಇಮಾಮ್ ಕಾಸಿಮ್ ಅಂಥೇಳಿ ದೇವ್ರ ನಮ್ಮ ಮೈಯಲ್ಲಿ ಬಂದುಬಿಟ್ಟಿರ್ತಾರೆ ಸರ್. ಅಂದ್ರೆ ಮೊಹರಂದಾಗ ನಾವು ಅಗ್ಗಿ ತುಳಿತೇವೆ ಸರ್. ಅಗ್ಗಿ ತುಳಿಯುವಾಗ ಆ ದೇವ್ರು ನಮಗೆ ಇದು ಮಾಡ್ಕೊಂಡ್ಬಿಡ್ತಾರೆ.
ಓಕೆ.
ಆದ್ಮೇಲೆ ನಾವು ಏನು ಮಾಡ್ತೀವಿ, ಸುತ್ತಮುತ್ತ ಹಳ್ಳಿ ಜನ ನಮ್ಗೆ ಒಂದು ದೇವರ ಸ್ಥಾನ ಅಂಥೇಳಿ ನಂಬದು ಚಾಲು ಮಾಡ್ತಾರೆ, ಪಟ್ಟಕ್ಕೆ ಹಾಕ್ತಾರೆ. ಪಟ್ಟಕ್ಕೆ ಹಾಕಿದ ತಕ್ಷಣ ಬರೋಂಥ ಮಂದಿಗೆ ನಾವು ನಿಂಬೆಹಣ್ಣ ನಮ್ಮ ಕೈಲಿ ಏನಾಗ್ತದೆ ಆಧಾರ ಪ್ರಸಾದ ಕೊಟ್ಟು ಕಳಿಸ್ತೀವಿ. ಅವ್ರಿಗೆ ಒಂದು ನಂಬಿಕೆ, ದೇವರ್ಲಿಂದ ಕಮ್ಮಿ ಆಗ್ಬಹುದು, ಕಮ್ಮಿ ಆಗ್ತದ, ಹೋಗಿ ಬರಬೇಕು ಅಂಥೇಳಿ ವಿಶ್ವಾಸ ನಂಬಿಕೆ ಬಿದ್ದರೆ ಹಂಗೆ.
ಜೊತೆಗೆ ಒಂದು ಜನರಿಗೆ ಅನುಮಾನಕ್ಕೆ ನಾನು ಕೇಳ್ತಾ, ನಿಮ್ಮ ಸರ್ಟಿಫಿಕೇಟ್ಸ್ ಏನಾದರೂ ತೋರಿಸ್ಬೋದಾ? ನಿಮ್ಮ ಎಜುಕೇಷನ್ ಸರ್ಟಿಫಿಕೇಟ್ಸ್ ಏನಾದರೂ?
ನನ್ನ ಎಜುಕೇಷನ್ ಸರ್ಟಿಫಿಕೇಟ್ ನನ್ನ ಬಳಿ ಈಗ ಪ್ರೆಸೆಂಟ್ ಇಲ್ಲ, ನನ್ನ ಎಜುಕೇಷನ್ ಅದು ಮುಗಿದಿದ್ದು, ಅಲ್ಲಿ ಮನೆಯಲ್ಲಿದ್ದೇವೆ.
Okay okay.
ನಮ್ಮದು ಅಂಶ ಪರಂಪರೆ ಇರೋದು, ಅಂಶ ಪರಂಪರೆ ಹಿಡಿದು ಬಂದಿದ್ದಾರೆ ಅದು. ಮತ್ತು ನೀವು ಸರ್ಟಿಫಿಕೇಟ್ ಗಿಟಿಫಿಕೇಟ್ ಅಂದ್ರೆ ಮುಂದಿನ ಸಲ ನೀವು ಯಾವಾಗ ಬಂದರೆ ಅಂದ್ರೆ ನಿಮ್ಮ ಮುಂದೆ ತೋರಿಸ್ಕೊಡ್ತೀನಿ ನಾನು.
Okay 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 ಕ್ಲಾರಿಟಿ. ನಾನು ಆಗಲೇ ಸರ್ಟಿಫಿಕೇಟ್ಸ್ ಅಂತ ಮಾತಾಡ್ತಾ ಇದ್ದಲ್ಲ, ಸೊ ಹಾಗಾಗಿ ಕೇಳಿದೆ.
ಇದಾವೆ, ತೋರಿಸ್ಕೊಡ್ತೀನಿ ತೋರಿಸ್ಕೊಡ್ತೀನಿ ತೋರಿಸ್ಕೊಡ್ತೀನಿ
ಜೊತೆಗೆ ಈ ಒಂದು ಭಕ್ತಾದಿಗಳು ನಿರಂತರವಾಗಿ ಮೊದಲು ನೀವು ಯಾರಿಗೆ ಈ ರೀತಿಯಾಗಿ ಹೇಳಿದ್ದು, ನಿಮ್ಮ ಪವಾಡಗಳನ್ನು ತೋರಿಸಿದ್ದು, ಮೊದಲ ಬಾರಿ ಅನುಭವ ಆಗುತ್ತೆ?
ಸರ್. ಮೊದಲ ಬಾರಿಗೆ ಅಂದ್ರೆ ನನ್ನಿಂದ ಸ್ಟಾರ್ಟ್ ಆಗಿಲ್ಲ ರೀ, ನಮ್ಮ ಮುತ್ಯನಿಂದ ಸ್ಟಾರ್ಟ್ ಆಗಿದ್ರಿ ಅದು.
ಓಕೆ.
ನಮ್ಮ ಮುತ್ಯಲಿಂದ ಏನು ಶಿಶು ಮಕ್ಳು ಇದಾರಲ್ಲ, ಇನ್ನಾನು ನಮ್ಮ ಅವ್ರ ಭಕ್ತರು ಅದಾರ ನಮ್ಮದು. ಮತ್ತು ಈಗ ನಮ್ಲಿಂದ ಯಾವ ಭಕ್ತಗಳಾಗ್ಯಾರ ಅವ್ರಿಗೆ ಒಳ್ಳೇದಾದ ತಕ್ಷಣ ನಮ್ಮಿಂದ ಒಬ್ಬರ್ಲಿಂದ 10 ಮಂದಿ, 10ರಿಂದ 20 ಮಂದಿ ಹಿಂಗೆ ಹರಡ್ಸ್ಕೋತ ಹರಡ್ಸ್ಕೋತ ಇಟ್ಟು ಜನಸಾಗರ ಬರೋಕ್ಕೆ ಚಾಲು ಮಾಡ್ಯದ್ರಿ. ಹಾಂ
ಓಕೆ, ಈಗ ಜನರು ನಿಮ್ಮನ್ನ ದೇವ್ರ ರೀತಿಯಾಗಿ ನೋಡ್ತಿದ್ದಾರೆ. ನಿಮಗೇನು ಅನ್ಸುತ್ತೆ? ನಿಮಗೂ ದೇವ್ರ ಮೇಲೆ ನಂಬಿಕೆ ಇದೆಯಾ, ಅಥವಾ ದೇವ್ರನ್ನ ನೀವು ಕಂಡಿದ್ದೀರಾ, ನೋಡಿದ್ದೀರಾ, ನಿಮ್ಮ ಅನುಭವಕ್ಕೆ ಬಂದಿದೆಯಾ?
ಸರ್ ನೋಡ್ರಿ, ಮಂದಿ ಜನರ ನಂಬಿಕೆ ಸರ್, ಭಕ್ತರ ನಂಬಿಕೆ ಸರ್. ಈಗ ಶಿರಡಿ ಸಾಯಿಬಾಬಾಗ ದೇವ್ರ ರೂಪದಾಗ ನೋಡ್ತಾರೆ ರೀ. ಈಗ ಯಾವ ಥರ ಅಂತಂದ್ರೆ, ನಾವೊಬ್ಬ ಮುಸ್ಲಿಂ ಸಮಾಜದಾಗ ಹುಟ್ಟಿ ನಾನು ನಮ್ಮ ಧರ್ಮ ಅಂಥೇಳಿ ನಾನು ಇದು ಮಾಡಿಲ್ಲ ಸರ್. ಪ್ರತಿಯೊಂದು ಧರ್ಮದವ್ರು ನನ್ನ ಬಳಿ ಬರ್ತಾರಂದ್ರೆ ನಾನು ಅವರು ಯಾವುದೇ ಕಾರ್ಯಕ್ರಮಗಳು ಇರ್ಲಾಕ, ಪೂಜೆ ಇರ್ಲಾಕ, ಪುನಸ್ಕಾರ ಇರ್ಲಾಕ, ಪ್ರತಿಯೊಂದ್ರೊಳಗೆ ನಾ ಇರ್ತೀನಿ ರೀ. ಮಂದಿರಕ್ಕೆ ಹೋಗ್ತೀನಿ ರೀ, ಮಸ್ಜಿದ್ಗೆ ಹೋಗ್ತೀನಿ ರೀ, ಎಲ್ಲದ್ರೊಳಗೆ ಇರ್ತೀನಿ ಸರ್. ಅದು ಒಂದು ಏನಾಗ್ಬಿಟ್ರೆ ಜನರಿಗೆ, ಈ ಅಪ್ಪರ ಬಳಿ ಹೋದ ತಕ್ಷಣ, ರಶೀದ್ ಮುತ್ತನ ಬಳಿ ಹೋದ ತಕ್ಷಣ ನಮ್ಗೆ ಏನೇ ಒಳ್ಳೇದಾಗ್ತದ ಅಂಥೇಳಿ ದೇವರೇ ಮಂದಿನೇ ಜನರೇ ನಮ್ಗೆ ದೇವ್ರು ಮಾಡಿಬಿಟ್ರು. ನಾನು ಸ್ವತಃ ದೇವರಿಲ್ಲ, ಜನ ದೇವ್ರು ಮಾಡ್ರಿ. ಹಾಂ
ಪ್ರತಿ ಯಾವ್ಯಾವ ವಾರ ಓಪನ್ ಇರುತ್ತೆ ಸರ್? ನಿಮ್ಮ ಹತ್ರ ಬರಬೇಕು ಅಂತ ಹೇಳಿದ್ರೆ ನೀವು ಯಾವಾಗ ಅವೈಲೇಬಲ್ ಇರ್ತೀರಿ ಅವ್ರಿಗೆಲ್ರಿಗೂ ಅಂತ?
ಸರ್, ಓಪನ್ ಅನ್ನೋಕೆ ನಂದೇನು ಅಂಗಡಿ ಇಲ್ಲ, ಏನಿಲ್ಲ ಸರ್. ಓಪನ್ ಅನ್ನೋಕೆ ನಂದೇನು ಸ್ಟೋರ್ ಇಲ್ಲ, ಏನಿಲ್ಲ. ಯಾವಾಗ ಬರ್ತಾರೆ ಬರ್ತಾರೆ ಸರ್. ನಮ್ಮ ಕೈಯಾಗ ಏನಿದೆ ಸರ್, ಅಲ್ಲಿ ಮ್ಯಾಲೆ ಕೂತ ಭಗವಂತ. ನಾನು ಪಾತ್ರಧಾರಿ ಸೂತ್ರಧಾರಿ ಅವ ಇದ್ದಾನೆ ರೀ. ಅವ ಹೆಂಗೆ ಕುಣಿಸ್ತಾನ ಹಂಗೆ ನಾ ಕುಣಿಬೇಕಾಗ್ತಾನೆ ಎಲ್ಲ ಕೂತ. ಬರೋಂಥ ಮಂದಿಗೆ ಏನು ಇರ್ತಾನೆ, ನಿಮ್ಮೆಣ್ಣ ಆಧಾರ ಕೊಟ್ಕೋತ ಹೊಂಟೀನಿ ರೀ. ಓಪನ್ ಅಲ್ಲಿಕ್ಕಿದ್ದೀನಿ, ಶಟ್ರಸ್ ಅಲ್ಲ, ಅಂಗಡಿ ಅಲ್ರಿ ಇದು, ಮುಚ್ಚಾಕ ತೆಗಿಯಾಕ. ಇದು ತಲತರಾಂತರ ನಡೀತಾ ಇರ್ತಾರೆ ಇದು.
ಅಲ್ಲ, ನೀವು ಅಮಾವಾಸ್ಯೆ ದಿನ ನಿಮ್ಮ ಭಕ್ತಾದಿಗಳೆಲ್ಲ ನಿಮ್ಮನ್ನ ಸೇರ್ಲಿಕ್ಕೆ ಅಂತ ಬರ್ತಾರೆ, ಕಾಣ್ಲಿಕ್ಕೆ ಅಂತ ಬರ್ತಾರೆ. ಅವತ್ತು ನೀವು ಎಲ್ಲಿ ಸಿಗ್ತೀರಾ ಅಂತ ಅವ್ರಿಗೆ ಕೇಳ್ತಾರೆ.
ಅದು ಒಂದು ಮೂನ್ ಡೇ ಅಂತ ಹೇಳಿ ಸರ್. ಅದು ಒಂದು ಸ್ಪೆಷಲ್ ಡೇ ರೀ ಎಲ್ಲದ್ರೊಳಗೆ. ಮುಸ್ಲಿಂ ಸಮಾಜದವ್ರು ಇರ್ಲಾಕ್ರಿ, ಒಂದು ಹಿಂದೂ ಸಮಾಜದವ್ರು ಇರ್ಲಾಕ್ರಿ, ಅದೊಂದು ಸ್ಪೆಷಲ್ ಡೇ ರೀ ಮೂನ್ ಡೇ, ಅಮಾವಾಸ್ಯೆ ರೀ. ಆ ದಿವ್ಸ ನಾವು ಹೋಗಮ್ಮ ದೇವ್ರಿಗೆ ಅಂತೇಳಿ ಎಲ್ಲ ಅವತ್ತು ದಿವಸ ಜನಸಾಗರ ಆದಷ್ಟು 5,000 6,000 ಮಂದಿ ದರ್ಶನ ಪಡೆಯಕ್ಕೆ ಬರ್ತಾರೆ ದರ್ಗಾಕ್ಕೆ.
5,000 ರಿಂದ 6,000 ಜನ ಬರ್ತಾರ? ಹೌದಾ? ಪ್ರತಿ ಅಮಾವಾಸ್ಯೆ ದಿನ?
ಪ್ರತಿ ಅಮಾವಾಸ್ಯೆ ಸರ್, ಪ್ರತಿ ಅಮಾವಾಸ್ಯೆ ಬರೀ ದರ್ಶನ ಮಾಡಕ್ಕೆ ಬರ್ತಾರೆ ಸರ್. ಮತ್ತು ದೂರ ಬರೀ ನಮ್ಗೆ ನೋಡಿ ಹೋಗಿ ಬರ್ತಾರೆ ಸರ್ ಅರ್ಧ ಮಂದಿ. ಶಕ್ತಿ ಇದ್ದಲ್ಲಿ ಅಷ್ಟೆಲ್ಲ ಜನಸಾಗರ ಬರ್ತದೆ ಸರ್, ಶಕ್ತಿ ಇದ್ದಲ್ಲಿ ಎಲ್ಲೂ ಬರಲ್ಲ ಸರ್. ಈಗ ಒಬ್ಬ ಸತ್ತಾನ ಅಂತ ಹೇಳಿದ್ರೆ ಅಲ್ಲಿ ಮಂದಿ ಕೂಡಲಾಗ್ಯದ ಸರ್. ಒಬ್ಬ 23 ವಯಸ್ಸಾದ ಯುವಕನ ಬಳಿ ಇಷ್ಟೆಲ್ಲ ಜನಸಾಗರ ಬರ್ತದಂದ್ರೆ ಏನ್ರೇ ಒಂದು ಅಲ್ಲಿದೆ, ಆ ದೇವ್ರ ಬಳಿ ಏನ್ರಿ ಇದೆ, ನನ್ನ ಬಳಿ ಎಲ್ಲ ದೇವ್ರ ಶಕ್ತಿ ಬಳಿ ಏನ್ರಿ ಇದೆ ಒಂದು, ಅದಕ್ಕೆಲ್ಲ ಇಷ್ಟೆಲ್ಲ ಜನ ಬರಾಕತ್ತಾರೆ.
ಏನೇನು ಸಮಸ್ಯೆಗಳು ಕೇಳ್ಕೊಂಡ್ ಬರ್ತಾರೆ ಸರ್ ನಿಮ್ಮ ಹತ್ರ? ಭಕ್ತಾದಿಗಳೆಲ್ಲ ಬರ್ತಾರಲ್ವಾ ಇಲ್ಲಿ ಈ ಭಾಗದಲ್ಲಿ ಏನೆಲ್ಲ ಸಮಸ್ಯೆಗಳು ಕೇಳ್ಕೊಂಡ್ ಬರ್ತಾರೆ? ಎಲ್ಲಿಂದ ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ
ಸರ್? ಎಲ್ಲೆಲ್ಲಿಂದ ಅಂದ್ರೆ ಆಂಧ್ರ ಪ್ರದೇಶ ಬರ್ತಾರೆ, ಮಹಾರಾಷ್ಟ್ರ, ತೆಲಂಗಾಣ, ಬೇರೆ ಬೇರೆ ಸ್ಟೇಟ್ಲಿಂದ ಬರ್ತಾರೆ ಸರ್. ಅವ್ರಿಗೆ ನಾನು ಕೇಳ್ಕೊತ ಕುಂದ್ರದು ಸರ್, ಅವ್ರ ಬಳಿ ನಂದೇನು ವ್ಯವಹಾರ ಇಲ್ಲ, ಬರ್ತಾರೆ ಆಶೀರ್ವಾದ ಮಾಡೋನು ಕಳಿಸ್ಬಿಡ್ತೀನಿ.
ಓಕೆ.
ಮತ್ತು ಸಮಸ್ಯೆಗಳು ಏನೇನು ಕೇಳ್ತಾರಂದ್ರೆ ಅವ್ರವರು ಸಮಸ್ಯೆಗಳು ಇರ್ತಾವೆ ಸರ್. ಈಗ ನಿಮ್ಮ ಫ್ಯಾಮ್ಲಿ ಪ್ರಾಬ್ಲಮ್ ನಿಮ್ಗೆ ಇರ್ತಾರೆ, ನಮ್ಮ ಫ್ಯಾಮ್ಲಿ ಪ್ರಾಬ್ಲಮ್ ನಮಗೆ ಇರ್ತಾರೆ. ಅದು ಬಂದು ಏನು ಮಾಡ್ತಾರೆ, ಮುತ್ತನ ಬಳಿ ಹೇಳಿದಾಗ ನಮ್ಮ ಮನುಷ್ಯನ ವಜ್ಜೆ ಹೋಗ್ತದ, ಏನ್ರಿ ಪರಿಹಾರ ಆಗ್ಬೋದು ಅಂತೇಳಿ ಪ್ರತಿಯೊಂದು ಸಮಸ್ಯೆ ಸರ್. ಮನುಷ್ಯ ಏನು ಸಂಸಾರದೊಳಗೆ ಏನು ಸಮಸ್ಯೆಗಳು ಬರ್ತಾವಲ್ರಿ, ಪ್ರತಿಯೊಂದು ಸಮಸ್ಯೆ ಕೇಳ್ಕೊತ ಬರ್ತಾರೆ ಮತ್ತೆ. ಆ ದೇವರ ಆಶೀರ್ವಾದದಿಂದ ಎಲ್ಲರೂ 100ಕ್ಕೆ 100 ನಾನು ಹೇಳೋದೇನು 100ಕ್ಕೆ 100 ಎಲ್ಲರೂ ಪರಿಹಾರ ಕಂಡಾರ. ಹಾಂ,
ಎಲ್ಲ ಧರ್ಮದವರು ಬರ್ತಾರ?
ಎಲ್ಲ ಧರ್ಮದವ್ರು ಬರ್ತಾರೆ ಸರ್, ಪ್ರತಿಯೊಬ್ಬ ಧರ್ಮದವರು, Hindu, Muslim, A to Z ಧರ್ಮದವ್ರು sir. ನನ್ನ ಬಳಿ ಧರ್ಮ ಅನ್ನೋದಿಲ್ಲ ಸರ್, ನನ್ನ ಬಳಿ ಇಲ್ಲ, ಅವ್ರು ಅಂತ ಬರ್ತಿರ್ಬೋದು, ನನ್ನ ಬಳಿ ಸರ್ ಜನಸಾಗರ ಏನು ಬರ್ತಲ್ಲ ಸರ್, ನನಗೆ ಎಲ್ಲರೂ ಒಂದೇ ಸರ್. ಮಾನವ ಧರ್ಮಕ್ಕೆ ಜಯವಾಗಲಿ ಸರ್. ಮಾನವ ಧರ್ಮ ಒಂದೇ, ಒಂದು ಹೆಣ್ಣು ಒಂದು ಗಂಡು, ಎರಡೇ ಜಾತಿ ಸರ್. ಇವೆ ಇನ್ನು ನನಗೆ ನಾನು ನೋಡೋ ದೃಷ್ಟಿ ಇದೆ ಸರ್. ನಂದು ಹಿಂದೂ ಮುಸ್ಲಿಂ ಅಂತ ನೋಡಲ್ಲ ಸರ್. ಹುಟ್ಟೋ ಟೈಮ್ನಾಗ ನಾವೇನು ಕೊಳ್ಳಾಕ ಪಟ್ಟ ಕಟ್ಕೊಂಡು ಹುಟ್ಟಿಲ್ಲ, ನಾವು ಮುಸ್ಲಿಂ ಇದ್ದೀನಿ ಹಿಂದೂ ಅಂತೇಳಿ, ಹೌದಲ್ಲ? ನಮ್ಮ ಹೆಸರಿನ ಮ್ಯಾಲ, ನಮ್ಮ ಆಚರಣೆ ಮ್ಯಾಲ ನಮ್ಮ ಧರ್ಮ ಇದು ಮಾಡ್ತಾರೆ, ಅದಕ್ಕಾದ್ರೆ
ಜೊತೆಗೆ ನಿಮ್ಮ ಹತ್ರ ಬಂದಿರ್ತಾರೆ, ನೀವು ಒಂದು ನಿಂಬೆಹಣ್ಣನ್ನು ಕೊಡ್ತೀರಿ ಅಥವಾ ಒಂದು ತಾಯ್ತ ಏನಾದರೂ ಕೊಡ್ತೀರಾ ಅಲ್ಲಿ? ತಾಯ್ತ ಏನಾದರೂ ಆ ಥರದ್ದು ಏನಾದ್ರು ಕೊಡ್ತೀರಾ?
ಸರ್.
ಬರೀ ನಿಂಬೆಹಣ್ಣು?
ಅದು ಒಂದು ನಂಬಿಕೆ ಸರ್. ತಾಯ್ತ ನಿಂಬೆಹಣ್ಣು ಇರ್ಲಾಕ್ರಿ, ಮತ್ತು ಕೆಲವೊಬ್ರದವರು ನಂಬಿಕೆ ಇರ್ತಾವೆ ಸರ್. ಮೊದಲಿಡ್ದು ಇದು ಪ್ರಾಚೀನ ಕಾಲದ ಹಿಡಿದು ಬಂದಿದ್ದದ್ರಿ, ಈಗಿಂದಲ್ರಿ ಇದು, ಈಗಿನ ಇವತ್ತು ನಾಳೆಗೆ ಬಂದಿದ್ದಿಲ್ರಿ. ಭಾರತ ಸಂಸ್ಕೃತಿ ಒಳಗೆ ತಾಯ್ತಗಳು ಕಟ್ಟೋದು, ನಿಂಬೆಹಣ್ಣು ಕೊಡೋದು, ಹಲವಾರು ಗುರೂಜಿಗಳು ಅದಾರ ನನ್ನಂಗ್ರಿ, ನಾನು ಒಬ್ಬನೇ ಅಲ್ಲ. ಅದೊಂದು ವಿಶ್ವಾಸ ನಂಬಿಕೆ ರೀ. ಈಗ ನಾವು ತಿರುಪತಿ ಹೋಗೋಣ, ಅಲ್ಲಿ ಹೋಗಿ ನಮ್ಮ ತಲೆ ಬಳಸ್ಕೋತೀವಿ ರೀ. ಮತ್ತು ಈಗ ನಾವು ಮಕ್ಕಕ್ಕೆ ಹೋಗೋಣ, ಅಲ್ಲಿ ಹೋಗಿ ತಲೆ ಬಳಸ್ತೀವಿ ಸರ್. ಡಿಫ್ರೆನ್ಸ್ ಏನಿಲ್ಲ ಸರ್, ದೇವ್ರ ಒಬ್ಬನೇ ಅದಾನ ಸರ್. ನೋಡುವಂಥ ದೃಷ್ಟಿ ಅಟ್ಟೆ ಚೇಂಜ್ ಸರ್.
ಆ ರೀತಿಯಾಗಿ ನೀವು ಅದು ಮೊದಲಿಂದನೂ ರೂಢಿಸ್ಕೊಂಡ್ ಬಂದಿರೋದ್ರಿಂದ ಆ ಥರ ನಿಂಬೆಹಣ್ಣನ್ನು ಕೊಡೋ ಒಂದು ಪದ್ಧತಿ.
ಹೌದು ಸರ್, ನಿಂಬೆಹಣ್ಣ ನೀರ ನಾವು ಕುಡ್ಕೋದು ಬಂದೀವಿ ಸರ್, ಮಂತ್ರಿಸಿ ಕೊಡ್ತೀವಿ ರೀ.
ನಿಂಬೆಹಣ್ಣು ಮತ್ತೆ ನೀರು.
ನೀರು ಸರ್, ಇಷ್ಟು ಮಂತ್ರಿಸಿ ಕೊಡ್ತೀವಿ ಸರ್.
ಓಕೆ ಓಕೆ.
ನಿಂಬೆಹಣ್ಣು ಅದು ಮೊದಲಿನ ಪದ್ಧತಿನೇ ಅದ ಸರ್. ಹಳ್ಳಿ ಮಂದಿಗೆ ನಮ್ಮ ಸುತ್ತ ನಿಂಬೆಹಣ್ಣು ತಂದ್ರೆ ನಮ್ಗೆ ಪರಿಹಾರ ಆಗ್ತದೆ. ಈ ಹೊಸ ಗಾಡಿ ತೊಗೊಳ್ಳೋ ನಾವು ಹೆಂಗೆ ಟೈರ್ ತಗೊಂಡು ನಿಂಬೆಹಣ್ಣು ಇಟ್ಟು ಹಾಯಿಸ್ತೀವಿಲ್ಲ, ಆ ಥರ ಒಂದು ನಿಂಬೆಹಣ್ಣು ಒಂದು ನಂಬಿಕೆ ಉಟ್ಬಿಟ್ಟದ್ರಿ ಭಾರತ ಒಳಗೆ ಜನರಿಗೆ. ಅದು ನಿಂಬೆಹಣ್ಣು ತೊಗೊಂಬರ್ತಾರೆ, ಮಂತ್ರಿಸಿ ಕೊಡ್ತೀವಿ, ನೀರು ಮಂತ್ರಿಸಿ ಕೊಡ್ತೀವಿ, ನನಗೂ ಎಲ್ಲ ಬರ್ತಾವೆ ಸರ್. ಬಿಸ್ಮೆಲ್ಲಾನು ಬರ್ತಾರೆ. ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪಿ ಸುಖನ ಲೋಕಗುರು ಜಾಮರ ರಾಮದೂತ ತಿಳಿತು ಬರದಾಮ ಅಂಜನಿ ಪುತ್ರ ಪವನ ಸುತನಾಮ ಮಂತ್ರಗಳು ಬರ್ತಾವೆ ಸರ್. ಇದೆಲ್ಲ ಹೇಳ್ತೀನಿ ಸರ್.
ಸರ್, ನಿಮ್ಮ ಜ್ಞಾನ ಆ್ಯಕ್ಚುಲಿ ನನಗೆ ನೋಡಿ, ನೀವು ಈಗ ಹೇಳ್ತಿದ್ದಾಗ ನನಗೆ ತುಂಬ ಕನೆಕ್ಟ್ ಆಯಿತು. ನಿಮ್ಮ ಜ್ಞಾನ ಸಾಮರ್ಥ್ಯನೂ ಕೂಡ ಗೊತ್ತಾಗಲಿ ಸರ್. ಅಟ್ಲೀಸ್ಟ್ ನಿಮಗೆ ಈ ಥರ ಗೊತ್ತಿರೋ ಶ್ಲೋಕಗಳು, ಮಂತ್ರಗಳು, ಜೊತೆಗೆ ಏನಾದರೂ ನೀತಿ ಬೋಧನೆಗಳು ಏನಾದರೂ ಇದ್ದರೆ ವಿಷಯಗಳನ್ನು ತಿಳಿಸ್ಬೋದಾ?
ನೋಡಿ ಸರ್, ಈಗ ನಾನು ತಿಳ್ಸ್ಕೊಳ್ ಕೂತಂದ್ರೆ
ಏನೇನು ಓದ್ಕೊಂಡಿದ್ದೀರಾ ಅಂತ?
ಸರ್, ನಾನು ಏನು ಓದಿಲ್ಲ ಸರ್, ನಿಮ್ಮ ಮುಂದೆ ಹೇಳ್ತೀನಿ ಸರ್. ಆದ್ರೆ ನಾನು ಎಲ್ಲೆಲ್ಲಿ ಮಠ ಮಂದಿರ ಗುಡಿ ಒಳಗೆ ಹೋಗ್ತೀನಿ ಸರ್, ಅಲ್ಲಿ ಕೂತು ಅದ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡ್ತೀನಿ ಸರ್.
ಹ್ಞೂ
ನಾನು ಸುಮ್ಮ ಕುಂದ್ರಲ್ಲ, ಅಲ್ಲಿ ಏನಿದೆ ಏನಿಲ್ಲ ಅಂಥೇಳಿ ಆ ತಲೆಯಾಗ ತೊಗೊಂಡ್ಬಿಟ್ಟಿನಿ ಸರ್ ನಾ ಫಸ್ಟಿಗೆ ಏನದ ಅಂತೇಳಿ.
ಹ್ಞೂ ಹ್ಞೂ
ಅದು ಏನಾಗ್ಬಿಡ್ತದೆ, ಕೆಲವೊಂದು ಮಂದಿ ಏನಾಗ್ತಾರೆ, ಮುಸ್ಲಿಂ ಸಮಾಜದವ ಅದಾನ ಅಂಥೇಳಿ ಇವನಿಗೆ ಬರೇ ಅಲ್ಲಾನೇ ಅಂತ ಬರ್ತಾ, ಅಲ್ಲ ಅಲ್ಲ, ಸಬ್ಕಾ ಮಾಲೀಕ್ ಏಕ್ ಹೈ, ಅಲ್ಲಾ ಭಿ ಏಕ್ ಹೈ, ಶಿವ ಭಿ ಏಕ್ ಹೈ, ಯೇಸು ಭಿ ಏಕ್ ಹೈ, ತೇರೆ ದೇಖ್ನೆ ವಾಲಿ ಕಿ ನಜರ್ ಅಲಗ್ ಹೈ.
ಹ್ಞೂ ಹ್ಞೂ
ಇದಾದ್ರಿ ಪದ್ಧತಿ.
ಕುರಾನು ಓದ್ಕೊಂಡಿದ್ದೀರಿ, ಭಗವದ್ಗೀತೆನೂ ಓದ್ಕೊಂಡಿದ್ದೀರಿ, ಕೇಳಿದೆ ನಾನು.
ಸರ್ ಕುರಾನ ಭಗವದ್ಗೀತೆ ಸರ ನಾನು ಭಾಳ ಪ್ರಯತ್ನ ಪಡ್ತೀನಿ ಸರ. ಜನಸಾಗರ ಭಾಳ ಬರ್ತಿತ್ತು ರೀ. ಸ್ವಲ್ಪ ಸ್ವಲ್ಪ ಪ್ರಯತ್ನ ಮಾಡ್ತಿರ್ತೀವಿ ರೀ ಓದ್ಬೇಕಂತ ಹೇಳಿ. ಸ್ವಲ್ಪ ಇದೇ ಜಂಜಾಟದೊಳಗೆ ಆಗಲಾಗಿದೆ ಸರ್.
ಓಕೆ ಓಕೆ.
ಹಾಂ ಸರ್.
ಅದ್ರಲ್ಲಿ ಕೆಲವೊಂದು ಶ್ಲೋಕಗಳು, ಮಂತ್ರಗಳನ್ನು ಕಲ್ತು ಅದ್ರ ಮುಖಾಂತರ.
ಕೆಲವೊಂದು ಶ್ಲೋಕಗಳು ಮಂತ್ರಗಳು ಎಲ್ಲ ನಾವು ಇದು ಮಾಡಿದ್ವಿ ಸರ್.
ಹ್ಞೂ ಹ್ಞೂ
108 ಯಂತ್ರಗಳು ನಮ್ಮದು. ಇದಕ್ಕಿಂತ ಮುಂಚೆ ನಾನು 40 ದಿನಗಳ ಕಾಲ ಉತ್ತರಾಖಂಡದಾಗಿದ್ದೆ ರೀ, ನೀಮ್ ಕರೋಲಿ ಬಾಬಾರ್ ಬಲ್ಲಿ. ನೀವು ಹೆಸರು ಕೇಳಿರ್ಬೋದು ರೀ. ಅವ್ರು ಬಾಬಾ ಅವ್ರು 90ಸ್ದಾಗೆ ಡೆತ್ ಆದ್ರ ಅವ್ರು ಇಲ್ಲಿ.
ನೀಮ್ ಕರೋಲಿ ಬಾಬಾ. ಓಕೆ.
ಅಲ್ಲಿ ಅವ್ರ ಆಶ್ರಮದಾಗ 40 ಡೇಸ್ ಇದ್ದೆ ನಾನು ರೀ.
ಹ್ಞೂ
ಯಾಕಂತಂದ್ರೆ ಅಲ್ಲಿ ನಿಮ್ಗೆ ಗೊತ್ತಿದೆ ಆ ದೇವ್ರೇನು, ನಾನಿವತ್ತು ಅಲ್ಲಿ ಹನುಮಾನ್ ದೇವ್ರದೇ ಅದ್ರಿ ಪೂರ, ಏನು ಹನುಮಾನ್ ದೇವ್ರದೇ ಅದ ಅಲ್ಲಿ.
ಹ್ಞೂ
ಹನುಮಾನ್ ಚಾಲೀಸನೇ ಜಪ ಮಾಡ್ತಿರ್ತೀನಿ. ಜಸ್ಟ್ ಹನುಮಾನ್ ಚಾಲೀಸ ಹೇಳ್ದಲ್ರಿ, ಅಲ್ಲಿ ಪ್ರತಿದಿನ 108 ಸಲ ಜಪ ಮಾಡ್ತೀವಿ ಸರ್ ನಾನು ಅಲ್ಲಿ.
ಹ್ಞೂ ಓಕೆ.
ಹಾಂ, ಮತ್ತು ನಾವು ಅಜ್ಮೀರ್ ಖ್ವಾಜಾ ಗರೀಬ್ ನವಾಜ ಸೈಯದ್ ಸಲೀಂ ಚಿಸ್ತಿ ರಹಮತುಲ್ಲಾ ಅಲೈ ಅಂಥೇಳಿ ಅವ್ರು ನಮ್ಮ ಗುರುಗಳು ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರಲ್ಲಿಂದೂ ಆಶೀರ್ವಾದ ಆಗಿದ್ರು ನಮಗೆ.
ಹ್ಞೂ ಹ್ಞೂ
ಮತ್ತು ಅದಾದ ತಕ್ಷಣ ಇಲ್ಲಿ ಭಟ್ರಿಗೆ ಒಬ್ಬರು ಗುರುಗಳು ಅದಾರ, ಅವ್ರಲ್ಲಿಂದೂ ಆಶೀರ್ವಾದ ಆಗಿದ್ರಿ.
ಹ್ಞೂ
ಹ್ಞೂ ಹಾಂ ಸರ್.
ಓಕೆ ಓಕೆ. ಹ್ಞೂ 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 ನಿಮಗೆ ಅಂತ ಗುರುಗಳು ಇದ್ದಾರೆ ಆ್ಯಕ್ಚುಲಿ. ಕೆಲವೊಂದು ಸರಿ ದೀಕ್ಷೆಗಳು ಅಂತ ಹೇಳಿ ಕರಿತೀವಲ್ಲ, ದೀಕ್ಷೆ ತಗೊಳ್ಳೋದು ಅಂತ, ಆ ಥರ ಕೆಲವೊಂದು ಗುರುಗಳು ಇದ್ದಾರೆ ನಿಮಗೆ.
ಸರ್, ಗುರುಗಳು ಅಂದ್ರೆ ಏನು ಸರ್ ನೋಡ್ರಿ, ಇವತ್ತು ನೀವು ಒಂದು ನಾಲ್ಕು ಮಾತು ನಮ್ಗೆ ಒಳ್ಳೇದು ಹೇಳಿದ್ರೆ ನೀವು ನಮ್ಮ ಗುರುಗಳಿದ್ದಂಗೆ ರೀ.
ಹ್ಞೂ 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 ಹ್ಞೂ
ಹಾಂ ರೀ. ನೀವೊಂದು ಈ ದಾರಿಗೆ ಹೋಗ್ಬೇಡದಪ್ಪ, ಈ ದಾರಿ ಕೆಟ್ಟದ, ಅದು ದಾರಿ ಮುಂದಿನ ಒಳ್ಳೇದದ ಅಂತಂದ್ರೆ ನನ್ನ ದಾರಿ ತೋರಿಸ್ಕೊಟ್ಟವ್ರೆ ನೀವು ಗುರುನೇ ಆಯ್ತೀರಿ.
ಹ್ಞೂ ಹ್ಞೂ
ಗುರು ಶಿಷ್ಯ ಪರಂಪರೆ ಮೊದಲಿದೇ ಬಂದದ ರೀ, ಈಗ ಇವತ್ತಿನ ನಾಳೆಗದಲ್ರಿ. ಇವತ್ತನ್ನು ನಾಲ್ಕು ಮಾತು ಒಳ್ಳೆ ಕಲಿಸೋದ್ರೆ ನೀವು ಒಂದು ನನ್ನ ಗುರು ಇದ್ದಂಗೆ ರೀ.
ಅದ್ಭುತ. ಹ್ಞೂ ಜೊತೆಗೆ ಇದೆಲ್ಲ ಲೋಕ ಕಲ್ಯಾಣಕ್ಕೋಸ್ಕರನ ನೀವು ನೋಡಿ ಎಜುಕೇಷನ್ ಬಿಟ್ಟು ಇದಕ್ಕೋಸ್ಕರನೇ ನಿಂತಿರೋದು, ಏನು ಉದ್ದೇಶ ನಿಮ್ಮದು, ಏನು ಗುರಿ?
ಹಾಂ
ಇದೆಲ್ಲವೂ ಲೋಕ ಕಲ್ಯಾಣಕ್ಕೋಸ್ಕರ ಅಂತನೋ ಅಥವಾ ಏನು ಅಂತ?
ಸರ್, ಸೋಷಿಯಲ್ ಮೀಡ್ಯಾದಲ್ಲಿ ಏನು ತೋರಿಸ್ಕೊಡ್ತಾರೆ ಸರ್, ಕೆಲವೊಂದು ನಾವು ಇದ್ದಿದ್ದು ಫ್ಯಾಕ್ಟ್ ತೋರಿಸ್ಕೊಡ್ಬೇಕು ಸರ್.
ಹ್ಞೂ
ಇಲ್ಲಿ ನಡೆದೇ ಒಂದಿರ್ತಾರೆ, ಇಲ್ಲಿ ಅದೇನಂತಾರೆ ಗುಡ್ಡದ ಟ್ರಾಗ್ ಇರ್ತಾರೆ, ಕಲ್ದಟ್ ಕೆಲ್ಸ ಇರ್ತಾವ್ರಿ ಅವ್ರಲ್ರಿ ಸರ್.
ಹ್ಞೂ
ಈಗ ಏನಾಗ್ಬಿಟ್ಟದ್ರಿ, ಸೋಷಿಯಲ್ ಮೀಡಿಯಾಲಿ ತೋರಿಸ್ಕೊಡುವಂಥದ್ದು ಏನಾಗ್ಬಿಟ್ಟದ್ರಿ ಸರ್, ನಮ್ಮ ಬಗ್ಗೆ ಕೆಟ್ಟದಾಗಿ ತೋರಿಸ್ಕೊಡೋದು.
ಹ್ಞೂ ಹ್ಞೂ
ಅದು ನಾವು ಮಾಡೋಂಥ ಲೋಕಕ್ಕೋಸ್ಕರನೇ ಏನು ಮಾಡಕತ್ತೀನಿ ಸರ್, ಜನರಿಗೋಸ್ಕರ ಜನಸೇವನೆ ಮಾಡಕತ್ತೀನಿ ಸರ್. ನಾವು ಯಾರಿಗೂ ಕೆಟ್ಟ ಮಾಡಿಲ್ಲ ಸರ್. ನಾವು ಎಷ್ಟೇ ಮಂದಿ ನಮ್ಮ ಮಕ್ಕಳಾಗಿಲ್ಲ ಅಂತ ಬರ್ತಾರೆ.
ಹ್ಞೂ ಹ್ಞೂ
ಎಷ್ಟೇ ಮಂದಿ ಕೆಲವೊಂದು ಹಲವಾರು ಸಮಸ್ಯೆ ಹೇಳ್ಕೊತ ಬರ್ತಾರೆ. ಒಂದು ಬಂದ ಮೇಲೆ ನಮಗೊಂದು ನಂಬಿಕೆ ಹುಟ್ಟು ಬಿಡ್ತಾರೆ ಅವರಿಗೆ. ಯಾವ ಥರ ನಂಬಿಕೆ ಅಂತಂದ್ರೆ, ಮುತ್ಯನ ಬಳಿ ಹೋದೆವು ಅಂದ್ರೆ ನಮಗೆ ಏನ್ರೆ ನಾವು ಮತ್ತೆ ಬದುಕ್ತೀವಿ ಅನ್ನೋದು ಒಂದು ನಂಬಿಕೆ ಸರ್. ಎಲ್ಲದಕ್ಕೆ ಗುಳಿಗೆ ಅದ ಸರ್, ಪ್ರತಿಯೊಂದು ರೋಗಕ್ಕೆ ಗುಳಿಗೆ ಅದ ರೀ. ಆದ್ರೆ ಸಂಶಯ ಅನ್ನೋ ರೋಗಕ್ಕೆ ಯಾವಾಗಲೂ ಗುಳಿಗೆ ಇಲ್ಲ. ಸಂಶಯ ಅನ್ನೋ ರೋಗಕ್ಕೆ ಗುಳಿಗೆ ಇಲ್ಲ. ಇವತ್ತು ಯಾರೇ ಒಬ್ಬರು ಬರ್ತಾರೆ, ಬಂದ ತಕ್ಷಣ ಮಾರ್ನಿಂಗ್ ನಿಮ್ಮ ಮನೆ ಮುಂದೆ ಒಂದು ಲಿಂಬಿನಕಾಯಿ ಇಟ್ಟು ಹೋದ್ರಂದ್ರೆ ಆಯ್ತು ನಮ್ಗೆ ಮಾಡಿಸ್ಬಿಟ್ರ ಅಂಥೇಳಿ ಮಾನಸಿಕ ಆಗಿಬಿಟ್ಟಿರ್ತಾರೆ. ಸುಮ್ಮ ಸಹಜವಾಗಿ ನೀವು ಮೆಂಟಲಿ ಡಿಪ್ರೆಸ್ ಆಗಿಬಿಡ್ತಾರೆ ಸರ್ ಅವರು ಫೈನಾನ್ಷಿಯಲಿನು.
ಹೌದು, ಮೆಂಟಲಿ ಡಿಪ್ರೆಸ್.